ತಮಗೆಲ್ಲರಿಗೂ ಪ್ರಣಾಮಗಳು. ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರರು ಧರ್ಮದ್ರಷ್ಟಾರರು, ಮಂತ್ರ ಋಷಿಗಳು, ಮಹಾನ್ ತಪಸ್ವಿಗಳು, ಗುರು ಪರಂಪರೆಯ ಮೂಲ ಶ್ರೋತವ್ಯ ಶಕ್ತಿ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಮಹಾಸ್ವಾಮೀಜಿ ಯುಗಾವತಾರಿಗಳು. ಈ ಪುಣ್ಯಭೂಮಿ ಭಾರತದಲ್ಲಿ ಕಾಲಕಾಲಕ್ಕೆ ಧರ್ಮ ಸಂಸ್ಥಾಪನೆಗಾಗಿ, ಸಾಧು ಸಜ್ಜನರ ಸಂರಕ್ಷಣೆಗಾಗಿ, ಸಮಸ್ತ ಮಾನವಕುಲ ಕಲ್ಯಾಣಕ್ಕಾಗಿ, ಶ್ರೇಷ್ಠ ನೈತಿಕ ಮೌಲ್ಯಗಳ ಅಭ್ಯುದಯಕ್ಕಾಗಿ, ಸಂಸ್ಕೃತಿಯ ಸೌರಭ ಪಸರಿಸುವುದಕ್ಕಾಗಿ ಮಹಾತ್ಮರು, ಯೋಗಿಗಳು ಅವತರಿಸುತ್ತಾರೆ. ಕರ್ನಾಟಕದ ಪಾವನದಾಯಿನಿ ಕಪಿಲಾ ನದಿ ತೀರದಲ್ಲಿ ಶ್ರೀಮತ್ ಸುತ್ತೂರು ಕ್ಷೇತ್ರದಲ್ಲಿ 1000 ವರ್ಷಗಳ ಹಿಂದೆ ಅತಿಮಾನುಷ ದಿವ್ಯ ದೈವಿ ಶಕ್ತಿಯ ಸ್ವರೂಪರಾದ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಮಹಾಸ್ವಾಮೀಜಿಯವರು ತಮ್ಮ ದಿವ್ಯ ತಪೋಬಲದಿಂದ, ಶಿವಯೋಗ ಉಪಾಸನೆಯಿಂದ, ಇಂದ್ರಿಯಾತೀತ ಶಕ್ತಿ, ಕರುಣಾ ದೃಷ್ಟಿ, ವಾಕ್ಸಿದ್ಧಿಯಿಂದ ಗಂಗರಾಜರು ಮತ್ತು ಚೋಳರಾಜರ ಮಧ್ಯ ದ್ವೇಷ ವೈರತ್ವವನ್ನು ಅಳಿಸಿ ಮಧುರ ಸ್ನೇಹ, ಮಿತೃತ್ವ, ಭ್ರಾತೃತ್ವವನ್ನು ಬೆಳೆಸಿ ಮಹಾಮಾನವತಾ ಧರ್ಮ, ಶಾಂತಿಯ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು. ಆದಿ ಜಗದ್ಗುರುಗಳವರು ತಮ್ಮ ದಿವ್ಯ ದೃಷ್ಟಿಯಿಂದ ಸಮಸ್ತ ಮಾನವನ ಸರ್ವಾಂಗೀಣ ವಿಕಾಸಕ್ಕೆ ಪರ ಮತ್ತು ಅಪರ ವಿದ್ಯೆಯ ವಿಕಾಸದಿಂದ ಸಮೃದ್ಧ ಭಾರತ, ಸಶಕ್ತ ಯುವಕರು, ಆದರ್ಶ ಗ್ರಾಮಗಳು ನಿರ್ಮಾಣವಾಗಬೇಕೆಂಬ ಪೂಜ್ಯರ ಸತ್ಸಂಕಲ್ಪವಾಗಿತ್ತು. ಆದ್ದರಿಂದ ಶ್ರೀಮತ್ ಸುತ್ತೂರು ಸುಕ್ಷೇತ್ರ, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಎನ್ನುವ ಶರಣರ ದಿವ್ಯವಾಣಿಯಂತೆ ಯಾವ ದಿವ್ಯ ಪುರುಷನ ವಾಣಿಯಲ್ಲಿ ಕೋಟಿ ಕೋಟಿ ಜನರನ್ನು ಪ್ರಭಾವಿತಗೊಳಿಸುತ್ತದೆ ಮತ್ತು ಅಜ್ಞಾನ ಅಂಧಕಾರ ನಷ್ಟವಾಗಿ ನವವ್ಯಕ್ತಿಗಳನ್ನಾಗಿ ಮಾಡಿ ಆತ್ಮವಿಶ್ವಾಸದಿಂದ ಬದುಕುವ ಧೀಶಕ್ತಿಗೆ ಸ್ಫೂರ್ತಿ ಪ್ರೇರಣೆ ನೀಡುತ್ತದೆ, ಅಲ್ಲಿ ಅಸಾಮಾನ್ಯ ದಿವ್ಯ ದೈವಿ ಶಕ್ತಿ ಇರುತ್ತದೆ. ಇದು ಅಮರ ಸತ್ಯ. ಅಸದೃಶ್ಯವಾದ ಮಹಾನ್ ಋಷಿಗಳು ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರ ಮಹಾಸ್ವಾಮಿಗಳವರ ಕೃಪಾ ಅನುಗ್ರಹದಿಂದ ಬೃಹತ್ ಶ್ರೀ ಮತ್ಸುತ್ತೂರು ವೀರ ಸಿಂಹಾಸನ ಮಠದ ಗುರುಪರಂಪರೆಯು ಪಾವನ ಗಂಗೆಯಂತೆ ದೇಶ ವಿದೇಶಗಳಲ್ಲಿ ಪ್ರವಹಿಸಿ ಪ್ರಜ್ವಲಿಸುತ್ತಲಿದೆ. ಈ ಪವಿತ್ರ ಗುರುಪರಂಪರೆಯ 24 ಜಗದ್ಗುರುಗಳವರ ತಪಶ್ಶಕ್ತಿ, ಕರ್ತೃತ್ವ ಕ್ರಿಯಾಶಕ್ತಿಯಿಂದ ರಾಷ್ಟ್ರದ ಸರ್ವತೋಮುಖ ಉನ್ನತಿಗೆ ವೈವಿಧ್ಯಮಯವಾಗಿ, ವೈಶಿಷ್ಟ್ಯಪೂರ್ಣವಾಗಿ ಧರ್ಮ, ಯೋಗ, ಸಂಸ್ಕೃತಿ, ಶಿಕ್ಷಣ, ಸಂಸ್ಕಾರ, ಆರೋಗ್ಯ, ಜ್ಞಾನಾನ್ನ ದಾಸೋಹ, ಪ್ರಕೃತಿ, ಸಾಹಿತ್ಯ, ಕಲೆ, ಸಂಗೀತ, ಸಂಸ್ಕೃತ ಭಾಷೆಗಳ ಶ್ರೀಮಂತಗೊಳಿಸುವುದಕ್ಕೆ ಹೀಗೆ ವಿಶ್ವ ವಿರಾಟ ರೂಪದಿಂದ ಕಾರ್ಯ ಮಾಡುವ ಕಾಮಧೇನು ಕಲ್ಪವೃಕ್ಷ ಸಂಸ್ಥೆಯಾಗಿದೆ.
ಮತ್ತು ಪಕ್ಷ, ಜಾತಿ, ವರ್ಗ, ವರ್ಣರಹಿತವಾಗಿ ಸಾಮಾನ್ಯ ವ್ಯಕ್ತಿಯಿಂದ ಅಸಾಮಾನ್ಯ ರಾಜ ಮಹಾರಾಜರಿಗೂ ಮಾರ್ಗದರ್ಶನ ಮಾಡುತ್ತಾ ಬಂದಿದೆ. ಆದ್ದರಿಂದ ಭವ್ಯ ಭಾರತ ಎಂದರೆ ಪ್ರಪಂಚಕ್ಕೆ ಆಧ್ಯಾತ್ಮಿಕ ದಿವ್ಯ ಬೆಳಕನ್ನು ನೀಡಿದ ಶ್ರೇಷ್ಠ ಋಷಿಮುನಿಗಳ ರಾಷ್ಟ್ರವೆಂದು ವಿಶ್ವದಲ್ಲಿ ಪ್ರಖ್ಯಾತಿ ಪಡೆದಿದೆ. ಋಷಿ ಪುಂಗವರಾದ, ಯೋಗಾರೂಢರಾದ ಆದಿ ಜಗದ್ಗುರು ಶ್ರೀ ಶಿವರಾತ್ರೀಶ್ವರರು ಜ್ಞಾನಸೂರ್ಯರಾಗಿ ನಮ್ಮ ಮತಿಗೆ ದಿವ್ಯ ಬೆಳಕನ್ನು ಪ್ರಜ್ವಲಿಸಿದ್ದಾರೆ. ತಪೋಶ್ರೇಷ್ಠರಾಗಿ ನಮ್ಮ ತ್ರಿಕರಣಗಳನ್ನು ಪರಿಶುದ್ಧಗೊಳಿಸಲಿಕ್ಕೆ ತಮ್ಮ ಅಮೂಲ್ಯ ನುಡಿರತ್ನಗಳನ್ನು ಅನುಗ್ರಹಿಸಿದ್ದಾರೆ. ತಮ್ಮ ದಿವ್ಯ ಅಮೃತವಾಣಿಯಿಂದ ಸಮಾಜದಲ್ಲಿ ಐಕ್ಯತೆ, ಸಾಮರಸ್ಯದಿಂದ ಬದುಕುವ ದಿವ್ಯ ಕಲೆಯನ್ನು ತಿಳಿಸಿದ್ದಾರೆ. ಆದ್ದರಿಂದ ಅವರ ದಿವ್ಯ ನಾಮವೇ ನಮಗೆಲ್ಲ ಚೇತನದ ಚಿಲುಮೆಯಾಗಿ ಮುಕ್ತಿಗೆ ಸೋಪಾನವಾಗಿದೆ. ಪ್ರತಿಯೊಬ್ಬರಿಗೂ ಆಧ್ಯಾತ್ಮಿಕ ದಿವ್ಯ ಸಾಧನೆಗೆ ಮಂತ್ರಯೋಗದಿಂದ ಶಿವನ ಅನುಗ್ರಹ, ಲಯಯೋಗದಿಂದ ದಿವ್ಯಾನಂದ ಪ್ರಾಪ್ತಿ, ಹಠಯೋಗದಿಂದ ಸರ್ವೇಂದ್ರಿಯ ವಶೀಕರಣ, ರಾಜಯೋಗದಿಂದ ಸಿದ್ಧಿ ಸಾಕ್ಷಾತ್ಕಾರ, ಶಿವಯೋಗದಿಂದ ಶಿವಜೀವರ ಸಾಮರಸ್ಯ, ಧ್ಯಾನಯೋಗದಿಂದ ಆಂತರಿಕ ದಿವ್ಯ ನಾದಾನುಸಂಧಾನಗಳು ಕೇಳಿ ಬರುತ್ತವೆ ಎಂದು ನಮಗೆಲ್ಲ ಸುಲಭ ಸರಳವಾಗಿ ತಿಳಿಸಿದವರು. ಹೀಗೆ ಅನೇಕ ಯೋಗದಲ್ಲಿ ಸಿದ್ಧಿ ಸಾಕ್ಷಾತ್ಕಾರ ಪಡೆದ ಯತಿಶ್ರೇಷ್ಠ ತಪೋನಿಷ್ಠ ಆದಿಜಗದ್ಗುರು ಶ್ರೀ ಶಿವರಾತ್ರೀಶ್ವರರ ಸ್ಮರಣೆ ಮಾಡುವುದೇ ಅಹೋ ಭಾಗ್ಯವಾಗಿದೆ. ಎಂತಲೇ ಅವರ ಅಲೌಕಿಕ ದಿವ್ಯ ಪ್ರಕಾಶ ಶೀತಲ ಚಂದ್ರನ ಕಿರಣಗಳಂತೆ, ಪ್ರಜ್ವಲ ಸೂರ್ಯನ ರಶ್ಮಿಗಳಂತೆ, ಆಕಾಶದಲ್ಲಿ ಹೊಳೆಯುವ ಧ್ರುವ ನಕ್ಷತ್ರಗಳಂತೆ ಸರ್ವಕಾಲಗಳಲ್ಲಿ ಪ್ರಜ್ವಲಿಸಿ ಬೆಳಗುತ್ತದೆ. ಆ ಯೋಗಿ ದಿವ್ಯ ಪುರುಷನ ಸ್ಮರಣೆಗಾಗಿ ಹತ್ತೂರು ಜಾತ್ರೆಗಿಂತ ಸುತ್ತೂರು ಜಾತ್ರೆ ಸರ್ವಶ್ರೇಷ್ಠವೆಂದು ಕರೆಯುತ್ತಾರೆ. ಶ್ರೀ ಸುತ್ತೂರು ಜಾತ್ರಾ ಮಹೋತ್ಸವ ವೈಶಿಷ್ಟ್ಯಪೂರ್ಣವಾಗಿ, ಅರ್ಥಪೂರ್ಣವಾಗಿ ಪ್ರತಿ ವರ್ಷ ಭಕ್ತಿ ಸಂಭ್ರಮದಿಂದ ಆಚರಿಸುತ್ತಾರೆ. ಪಾವನ ಜಾತ್ರಾ ಮಹೋತ್ಸವದ ಶುಭ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು.